ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವರ್ಧನ್ ಮಾತಾಡ್ತಾ ಇರೋದು. ನನ್ನ ಮತ್ತೊಂದು ಯೂಟ್ಯೂಬ್ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ನನ್ನ ಅಕೌಂಟ್ ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ನಾನು ಏನಪ್ಪ ತಿಳಿಸ್ಕೊಳ್ತೀನಿ ಅಂದ್ರೆ, ಹಸುಗೆ ಈ ತರ ಅಲರ್ಜಿ ಆಗಿರುತ್ತೆ, ಮೈಯೆಲ್ಲ ಆಗಿರುತ್ತೆ, ಗಮನವಿಟ್ಟು ನೋಡ್ಬೇಕು. ಇದನ್ನ ನೀವು ಬೊಬ್ಬೆ ರೋಗ ಅಂತ ಏನ್ ಭಯ ಪಡೋದಂತೇನಿಲ್ಲ, ಇದು ಬೊಬ್ಬೆ ರೋಗ ಅಲ್ಲ, ಹಸುಗಾಗಿರೋ ಅಲರ್ಜಿ ಅಷ್ಟೇ. ಇದು ನೋಡಿ, ಫಸ್ಟ್ ಟೈಮ್ ಮೈಯೆಲ್ಲ ಗುಳ್ಳೆಗಳಾಗ್ಬಿಟ್ಟು ಗ್ಯೂ ಕುಟ್ಬಿಟ್ಟು ಈ ತರ ರಕ್ತ ಕಟ್ಟಿರುತ್ತೆ. ನೀವು ಗಮನವಿಟ್ಟು ನೋಡ್ಬೇಕು ಹಸು ಮೈಯಲ್ಲಿ. ಇದಕ್ಕೆ ಇಂಗ್ಲಿಷ್ ಮೆಡಿಸಿನ್ಸ್ ಎಲ್ಲ ಯೂಸ್ ಮಾಡಿದೀರಿ ನಾವು, ಆದ್ರೇನು ಇದು ವರ್ಕೌಟ್ ಆಗಿಲ್ಲ. ಅದಕ್ಕೆ ನಾನು ನಾನು ಯೂಸ್ ಮಾಡಿರುವಂತ ಮನೆ ಮದ್ದು ನಾನು ನಿಮ್ಮ ಹತ್ರ ಹೇಳ್ತೀನಿ ಬನ್ನಿ ಇವತ್ತು. ಮೊದ್ಲಿಗೆ ಮೀನ್ ಎಣ್ಣೆ ಅಂದ್ರೆ ಫಿಶ್ ಆಯಿಲ್, ಇದು ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗ್ತೈತೆ, ಅರವತ್ತು ರೂಪಾಯಿ ಈ ತರ ಬಾಟ್ಲು, ಇದನ್ನ ತಗೊಬೇಕು. ಮತ್ತೆ ನಾಲ್ಕು ಬೆಳ್ಳುಳ್ಳಿ, ಹಂಗೆ ಮನೆಯಲ್ಲೇ ಬಳಸುವಂತ ಅರ್ಶಿನ ಪುಡಿ ತಗೊಳ್ಳಿ. ಮೊದ್ಲಿಗೆ ಎತ್ಕೊಂಡಿದ್ದಂತ ನಾಲ್ಕು ಬೆಳ್ಳುಳ್ಳಿನ ಚೆನ್ನಾಗಿ ಕುಟ್ಕೊಳ್ಳಿ. ನೋಡಿ, ಈ ತರ ಕುಟ್ಟಿ ಕುಟ್ಟಿದಾದ್ಮೇಲೆ ಅದನ್ನ ಎತ್ತಿ ಒಂದ್ ಬೌಲಲ್ಲಿ ಹಾಕೊಳ್ಳಿ. ಮತ್ತೆ ಒಂದ್ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೊಳ್ಳಿ. ಇದು ಮನೆಯಲ್ಲೇ ಬಳಸುವಂತ ಅರ್ಶಿನ ಆಗ್ಬೇಕು. ನೋಡಿ, ಮನೆಯಲ್ಲಿ ಅಡ್ಗೆಗ್ ಬಳಸುವಂತ ಅರ್ಶಿನ ನೋಡಿ, ಒಂದು ಟೀ ಸ್ಪೂನ್ ಅಷ್ಟೇ, ಒಂದು ಟೀ ಸ್ಪೂನ್. ಮತ್ತೆ ಒಂದು ಟೀ ಸ್ಪೂನ್ ಅಷ್ಟು ಮೀನಿನ ಎಣ್ಣೆ. ಮೀನಿನ ಎಣ್ಣೆ ಎಷ್ಟು ಕಡಿಮೆ ಆಗ್ತಿತ್ತೋ ಅಷ್ಟೇ ಬಳಸಿ, ಯಾಕಂದ್ರೆ ಇದು ಜಿಡ್ಡು ಜಾಸ್ತಿ ಇದ್ದಿದೆ, ಅದಕ್ಕೋಸ್ಕರ ಕಡಿಮೆ ಕಡಿಮೆ ಹಾಕೊಂಡು ದಿನಕ್ಕೆ ಒಂದ್ ದಿನಕ್ಕೆ ಒಂದೇ ಸತಿ ಮಾಡ್ಬೇಕಷ್ಟೇ ಇದು ಮನೆ ಮದ್ದು. ಇವತ್ ಮಾಡಿರೋದು ನಾಳೆ ಯೂಸ್ ಮಾಡ್ಕೊಡ್ದು. ನಮ್ಮ ಹಸುವಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ, ಅದೇ ಅದಕ್ಕೋಸ್ಕರ ನಾನು ಒಂದೂವರೆ ಟೀ ಸ್ಪೂನ್ ಅಷ್ಟು ಮೀನಿನ ಎಣ್ಣೆ ಹಾಕೊಂಡೆ. ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ಅದನ್ನ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಚೆನ್ನಾಗ್ ಅಂದ್ರೆ ಸುಮ್ನೆ ಹಂಗ್ ಕಾಯಿಸ್ಬೇಕಷ್ಟೇ. ನೋಡಿ, ಈ ತರ ಈ ತರ ಸುಮ್ ಸ್ವಲ್ಪ ಉಪ್ಪು ಬಂದಿದ ತಕ್ಷಣನೇ ಆಫ್ ಮಾಡ್ಕೊಬಿಡ್ಬೇಕು ಸ್ಟವ್ನ. ಹ್ಮ್ ನೋಡಿ, ನಿಮ್ ಮನೆ ಮದ್ದು ರೆಡಿ ಆಗ್ತೈತಿ ಈ ತರ ಮಾಡಿದ್ಮೇಲೆ. ಅದನ್ನ ಆರಾಕ್ ಬಿಡ್ಬೇಕು ಒಂದ್ ಸ್ವಲ್ಪ ಹೊತ್ತು. ಈ ಮನೆ ಮದ್ದನ್ನ ನಾನು ಹೈನುಗಾರಿಕೆ ಮಾಡ್ತಾ ಇರೋ ರೈತರಿಗೆಲ್ಲ ಉಪಯೋಗ ಆಗ್ಲಿ ಅಂತ ಮಾಡ್ತಾ ಇರೋದು. ಇದೆಲ್ಲ ಆರಿದಾದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಎತ್ಕೊಂಡು ಅದನ್ನ ಕೈಗೆ ಹಾಕೊಳ್ಳಿ. ಯಾಕಂದ್ರೆ ಇದು ಮೀನ್ ಎಣ್ಣೆ ತುಂಬಾ ಜಿಡ್ಡಿರ್ತೈತೆ, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕ್ಬೇಕು. ಇಲ್ಲಾಂದ್ರೆ ಏನಾನ ಹತ್ತಿ ಇಟ್ಕೊಂಡು ಹತ್ತಿನ ಹಾಕಂಗಿದ್ರೆ ಹತ್ತಿ ನಾವು ಹಾಕ್ಬೋದು ನೀವು. ನಾನು ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತಾ ಇದೀನಿ. ಪ್ಲಾಸ್ಟಿಕ್ ಕವರ್ ಎಲ್ಲ ಹಾಕೊಂಡ್ಮೇಲೆ ಇದನ್ನ ಎತ್ಕೊಂಡು ಹಸುಗೆ ಎಲ್ಲೆಲ್ಲ ಅಲರ್ಜಿ ಆಗೈತೆ ಅಲ್ಲೆಲ್ಲ ಹಚ್ಸಿ ನೋಡಿ, ಈ ತರ ಹಚ್ಬೇಕು.
ಇದು ಬಂದ್ ನಮ್ಗೆ ವೆಟರ್ನರಿ ಡಾಕ್ಟರ್ ಸಜೆಸ್ಟ್ ಮಾಡಿರೋದು. ನಿಮ್ಗೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇವತ್ತು ಮಾಡ್ಕೊಳ್ಳಿ. ಇವತ್ ಮಾಡಿದ ಮನೆ ಮದ್ದೆ ನಾಳೆ ಯೂಸ್ ಮಾಡ್ಕೊಡ್ದು, ನಾಳೆ ಸಪರೇಟ್ ಆಗಿ ನೀವು ರೆಡಿ ಮಾಡ್ಕೋಬೇಕು. ಇದಾಗಿದೆ ಇವತ್ತಿನ ಯೂಟ್ಯೂಬ್ ವಿಡಿಯೋ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋಗಳು ನೋಡಿ. ನೆಕ್ಸ್ಟ್ ವಿಡಿಯೋಗಳು ಒಳ್ಳೆ ಒಳ್ಳೆ ಕಂಟೆಂಟ್ಸ್ ತಗೊಂಬರಕ ಪ್ರಯತ್ನ ಪಡ್ತೀನಿ. ಆ ಹೈನುಗಾರಿಕೆ ಮಾಡ್ತಾ ಇರೋ ರೈತರಿಗೆ ತುಂಬಾ ಯೂಸ್ ಆಗ್ತಿದೆ ಅಂತ ಅನ್ಕೊಂಡಿದೀನಿ ವಿಡಿಯೋ.